ಕ್ಷೇತ್ರ. ರಾಮ ಇತಿಹಾಸದಲ್ಲಿ ವನವಾಸ ಕಾಲದಲ್ಲಿ ಇಲ್ಲಿ ತಂಗಿದ್ದ ಅನ್ನೋದು ಒಂದು ಇತಿಹಾಸ ಇದೆ. ಹಾಗಾಗಿ ರಾಮ ಇಲ್ಲಿ ಇರ್ಬೇಕಾದ್ರೆ ವನವಾಸ ಕಾಲದಲ್ಲಿ 3-4 ವರ್ಷಗಳ ಕಾಲ ಇದ್ದ ಅಂತ ಒಂದು ಇತಿಹಾಸ ಸೃಷ್ಟಿಯಾಗುತ್ತೆ. ಹಾಗೆ ಇಲ್ಲಿ ರಾಮ ರಾಜ್ಯಭಾರ ಮಾಡ್ತಾ ಇರ್ಬೇಕಾದ್ರೆ.
ಸೋಲೆ ಅವಾಗಲೆಲ್ಲ ramgad ಅಂತ ಹೆಸರಾಗಿದೆ ಇದಕ್ಕೆ.
ಹ್ಞೂ. ಹಾಂ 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 ಹಾಂ, ಅವಾಗಲೇ ಅವಾಗಲೇ.
ಎಲ್ಲೂ ಡಿಫಿಕಲ್ಟ್ ಅನ್ನೋದಿಲ್ಲ. ಇದಿದೆ ನೋಡಿ, ಇದೇ ಒಂದು ಕೊನೆ ಹಂತ ಟಾಪ್ ವ್ಯೂಗೆ ಇದೆ.
ಅದು ಅಡಿಯೋದು.
ಹಾಂ, ಅಲ್ಲಿ ಬಂಡೆ ಮೇಲೆ ಕಾಣ್ತಿದ್ದಲ್ಲ ಆ ಕಡೆ.
ಹಾಂ, ಅದೇ ಕಲ್ಲು ರಕ್ತ ಹಾಂ ಹಾಂ, ಆ ಬಂಡೆ ಮೇಲೆ.
ಹಾಂ, ಹಲೋ ಹಾಯ್ ನಮಸ್ಕಾರ ಕರ್ನಾಟಕ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಮ್ಮ ಪಯಣ ನಮ್ಮ ರಾಮನಗರದಲ್ಲಿರುವ ನಮ್ಮ ಶ್ರೀರಾಮ ದೇವರ ಬೆಟ್ಟಕ್ಕೆ. ನಾನು ರಾಮನಗರದವನೇ ಆಗಿ ಎಷ್ಟೊಂದು ದಿನ ಆದರೂ ವಿಡಿಯೋನ ಆ ಬೆಟ್ಟಕ್ಕೆ ಹೋಗಿ ಮಾಡಿರಲಿಲ್ಲ. ಎಷ್ಟೊಂದು ದಿನದಿಂದ ಮಾಡಬೇಕು ಅಂದ್ಕೊಂಡೆ ಆಗಿರಲಿಲ್ಲ. ಬಟ್ ಇವತ್ತು ಆ ದಿನ ಆ ಕಾಲ ಕೂಡಿ ಬಂದಿದೆ. ಇವತ್ತು ಶನಿವಾರ ಆದ್ದರಿಂದ ನಮ್ಮ ಬಾಸ್ ವಾರ, ಆದ್ದರಿಂದ ಇವತ್ತು ನಾನು ಬೇಗನೆ ವೇಕಪ್ ಆಗಿ ಬೇಗನೆ ನಮ್ಮ ಬಾಸ್ನ ನೋಡಬೇಕು ಅಂತ ಈಗ ನಮ್ಮ ಪಯಣ ಶ್ರೀರಾಮರ ದೇವರ ಬೆಟ್ಟಕ್ಕೆ. ಬನ್ನಿ ಹೋಗೋಣ. ನಮ್ಮ ರಾಮನಗರದಲ್ಲಿ ಆಲ್ರೆಡಿ ನಾನು ತುಂಬ ಸರಿ ಹೋಗಿದ್ದೀನಿ. ಎಷ್ಟು ಸರಿ ಹೋದ್ರೂ ಬೋರ್ ಆಗದಿರೋ ಪ್ಲೇಸ್ ಅಂದರೆ ನಮ್ಮ ರಾಮದೇವರ ಬೆಟ್ಟ. ಅದೊಂಥರ ದೇವರ ಬೆಟ್ಟ ಅಂತಲೂ ಹೇಳ್ಬೋದು, ಒಳ್ಳೆ ಲವರ್ಸ್ ಒಳ್ಳೆ ಸ್ಪಾಟ್ ಅಂತ ಹೇಳ್ಬೋದು, ಮೈಂಡ್ ರಿಲ್ಯಾಕ್ಸೇಷನ್ಗಂತೂ ಒಳ್ಳೆ ಜಾಗ ಅಂತಲೂ ಹೇಳ್ಬೋದು. ಇವತ್ತು ನಾನು ಹೋಗ್ತಿರೋದು ಅಲ್ಲಿಗೆ. ಹೋಗ್ತಾ ಮುಂದೆ ತಿಳಿಸ್ತೀನಿ ನಮ್ಮ ಬೆಟ್ಟ ಹೇಗಿರುತ್ತೆ, ನಮ್ಮ ರಾಮನಗರದಲ್ಲಿ ಇರೋ ರಾಮದೇವರ ಬೆಟ್ಟ, ಅದ್ರ ಬಗ್ಗೆ ಫುಲ್ ಡೀಟೇಲ್ಸ್ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಬನ್ನಿ ಇವಾಗ ಅಲ್ಲಿಗೆ ಹೋಗೋಣ. ನನಗೆ ಗೊತ್ತಿರೋ ಹಾಗೆ ನಮ್ಮ ರಾಮನಗರದ ಕಿರೀಟ, ನಮ್ಮ ರಾಮನಗರದ ಹೆಮ್ಮೆ ಯಾರು ಅಂತ ಗೊತ್ತಲ್ಲ, ನಮ್ಮ ಬಾಸ್ ಮುಂದೆನೇ ಕಾಣಿಸ್ತಿದ್ದಾರೆ ನೋಡಿ ಹೇಗಿದ್ದಾರೆ. ನಾನು ಯಾವಾಗಾದರೂ ಎಲ್ಲರೂ ಹೋಗ್ಬೇಕಾದ್ರು ನಮ್ಮ ಬಾಸ್ನ ನೆನ್ಕೊಂಡು ಅವ್ರನ್ನ ಬೇಡ್ಕೊಂಡೋದ್ರೆ ಆಗಿದ್ದ ಕೆಲಸ ಒಳ್ಳೆ ಹಾಗೆ ಆಗುತ್ತೆ, ಅಂದ್ಕೊಂಡಿರೋ ಕೆಲಸಗಳು ಹಾಗೆ ಆಗುತ್ತೆ. ಹೇಗಿದ್ದಾರೆ ಬಾಸ್? ನಾವು ಇಲ್ಲಿಂದ ಈಗ ರಾಮದೇವರ ಬೆಟ್ಟಕ್ಕೆ ಪಯಣನ ಶುರು ಮಾಡ್ತಾಯಿದ್ದೀನಿ. ಹೋಗೋಣ ಬನ್ನಿ. ಈಗ ಎಷ್ಟು ಸರಿ ಬಂದ್ರೂ ಬೇಜಾರಾಗದೇ ಇರೋ ಪ್ಲೇಸ್ ಇದು. ಎಲ್ಲ ಸರಿ ಮಾಡಿದ್ರು, ಬಟ್ ರಾಮದೇವರ ಬೆಟ್ಟಕ್ಕೆ ರೋಡ್ ಒಂಚೂರು ಇಲ್ಲಿಂದನೂ ಸರಿ ಮಾಡಬೇಕಿತ್ತು. ಫಸ್ಟು ಒಂದೇ ರೋಡಿತ್ತು ಬೆಟ್ಟಕ್ಕೆ. ಇವಾಗ ಈಗ ನ್ಯಾಷನಲ್ಲು ಸೂಪರ್ ಫಾಸ್ಟ್ ಹೈವೇ ಅಂತ ಬಂದಮೇಲೆ ಬೆಟ್ಟದ ರೋಡ್ ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಟ್ಟಿದೆ ಎಲ್ಲ ಜನಕ್ಕೂ. ಬನ್ನಿ ನಾನು ತೋರಿಸ್ತೀನಿ. ಈಗ ನಾನು ಆರ್ಚಿಂದ ಬಂದು ಹೀಗೆ ಮುಂದೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಮುಂದಕ್ಕೆ ಹೋದ್ಮೇಲೆ ಹೈವೇ ಬರುತ್ತೆ ಮಿಡ್ಡಲ್ಲಿ. ಹೈವೇಯಿಂದ ನಾವು ಅಲ್ಲಿ ಅಂಡರ್ ಪಾಸ್ ತೊಗೊಂಡು ಎಲ್ಲಿಗೆ ಹೇಗೆ ಹೋಗಬೇಕು ಅಂತ ಮುಂದೆ ನಾನು ನಿಮ್ಗೆ ತೋರಿಸ್ತೀನಿ. ಈಗ ನೋಡಿ, ಈಗ ನಾನು ಹೈವೇಗೆ ಬಂದೆ. ಅಲ್ಲಿ ಮುಂದೆ ಅಲ್ಲಿ ಕಾಣಿಸ್ತಿರೋದೇ ರಾಮದೇವ್ರ ಬೆಟ್ಟ. ಇದು ಹೈವೇ. ಆರ್ಚಿಂದ ನೀವು ಮುಂದೆ ಬಂದು ಮುಂದೆ ಈ ರೋಡಿಗೆ ಡಿವಿಷನ್ ತೊಗೊಂಡು, ಅಂದರೆ ಆರ್ಚಿಂದ ಮುಂದಕ್ಕೆ ಬಂದು ರೈಟಿಗೆ ತಗೋಬೇಕು. ರೈಟ್ ಅಲ್ಲಿಂದ ಒಂದು 75 ಮೀಟ್ರು 80 ಮೀಟ್ರಷ್ಟು ಮುಂದಕ್ಕೆ ಬಂದು ತೋರಿಸ್ತೀನಿ ಮನೆ. ಹಾಗೆ ಇಲ್ಲೊಂದು ಹಂಸಿದೆ, ಹಂಸಲ್ಲಿ ಲೆಫ್ಟಿಗೆ ತೊಗೋಬೇಕು ನೀವು. ಲೆಫ್ಟಿಗೆ ತೊಗೊಂಡ್ರೆ ಇಲ್ಲೊಂದು ಅಂಡರ್ ಪಾಸ್ ಇದೆ, ಮತ್ತೆ ಲೆಫ್ಟಿಗೆ ತೊಗೋಬೇಕು. ಇಲ್ಲಿ ಲೆಫ್ಟ್ ತೊಗೊಂಡ್ರೆ ನಾವು ಆ ರೋಡಿಂದ ಈ ರೋಡಿಗೆ ಬರ್ತೀವಿ. ಅದಾದಮೇಲೆ ಮುಂದೆ ಈ ರೋಡ್ ಕಾಣಿಸ್ತದೆ ನೋಡಿ, ಇಲ್ಲಿ ರೈಟಿಗೆ ತಗೋಬೇಕು. ಇಲ್ಲಿಂದ ಒಂದೇ ವೇ ಶ್ರೀರಾಮದೇವ್ರ ಬೆಟ್ಟಕ್ಕೆ ದಾರಿ. ಬಟ್ ಇಲ್ಲೆಲ್ಲರೂ ಒಂದು ರೋಡ್ಗೆ ಮ್ಯಾಪು ಇಲ್ಲಾಂದರೆ ಒಂದು ಅಡ್ರೆಸ್ಗೋ ಏನಾದ್ರು ಒಂದು ಹಾಕ್ಬೇಕಿಲ್ಲಿ. ಹಾಕಿಲ್ಲ ಅಂದರೆ ಜನರಿಗೆ ತುಂಬ ಕಷ್ಟ ಆಗುತ್ತೆ. ರೈಟಿಗೆ ತೊಗೊಂಡು ಈಗ ಮುಂದೆ ಹೋಗ್ತಾಯಿದ್ದೀನಿ. ಮುಂದೆ ಬೆಟ್ಟಗಳು ನೋಡಿ ಹೇಗೆ ಕಾಣಿಸ್ತಿದೆ. ಇಲ್ಲೇ ಈ ಥರ ಎಷ್ಟು ಬ್ಯೂಟಿಫುಲ್ಲಾಗಿದೆ. ಇನ್ನು ಬೆಟ್ಟ ಹತ್ತಬೇಕಾದ್ರೆ ಇನ್ನು ಆ ಕಾಡು ಮಧ್ಯದಲ್ಲಿ ಇನ್ನು ಯಾವ ಥರ ಇರಲ್ಲ. ಬನ್ನಿ ಮುಂದೆ ಹೋಗ್ತಾ ತೋರಿಸ್ತೀನಿ ಯಾವ್ಯಾವ ಥರ ಇರುತ್ತೆ ಅಂತ. ಮುಂದೆ ಹೋಗೋಣ. ಸೋಲೆ ಅವಾಗಲೆಲ್ಲ ramgad ಅಂತ ಹೆಸರಾಗಿದ್ದಕ್ಕೆ.
ಹ್ಞೂ ಹಾಂ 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 ಹಾಂ, ಅವಾಗಲೇ ಅವಾಗಲೇ ಅಷ್ಟೇ ಸಂಪಾದನೆ ಆಯ್ತು, ಆಯ್ತು, ಅಷ್ಟೇ ಸಂಪಾದನೆ ಆಯ್ತದೆ ಅದ್ರೊಳಗೆ ಆ ಪಿಕ್ಚರ್.
ಹಾಂ, ಅವಾಗಲೇ ramgad ಅಂತ ಈ ಬೆಟ್ಟಕ್ಕೆಲ್ಲ ಹೆಸರು ಬಂದಿದ್ದು.
ಹಾಂ ಹಾಂ, ಅವಾಗಲೇ ಅವಾಗಲೇ.
ಹ್ಞೂ,
ಇದೇ ಅವ್ರ ಮನೆಗೆ ಕಟ್ಟಿದ್ದು ಗಬ್ಬರ್ ಸಿಂಗು ಅವರೆಲ್ಲ ಮನೆ ಕಟ್ಟಿದ್ದು ಇಲ್ಲೇ, ಇಲ್ಲೇ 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 ಇಲ್ಲೇ.
ಇಲ್ಲಿ ಹಾಂ ಹಾಂ ಹಾಂ, ಇಲ್ಲಿ ಈ ಟೆಂಟಲ್ಲಿ. ಹ್ಞೂ, ಇಲ್ಲೇ ಟೆಂಟ್ ಹಾಕೊಂಡೆಲ್ಲ ಮಾಡಿದ್ದು ಈ ಕಡೆ.
ಹಾಂ ಹಾಂ, ಎಲ್ಲ ಎಲ್ಲ ಮನೆಗಳೇ ಕಟ್ಟಿದ್ರು ಅವಾಗ.
ಹ್ಞೂ, ಎಷ್ಟು ತಿಂಗಳು ಥರ ಶೂಟ್ ಮಾಡಿದ್ದು ಇಲ್ಲಿ?
ಸುಮಾರು ಬೇಕಾದಷ್ಟು ವರ್ಷ ಆಗೋಯ್ತಪ್ಪ.
ಅಲ್ಲ, ಎಷ್ಟು ತಿಂಗಳು ಎಷ್ಟು ದಿನ ಇದ್ರು ಇಲ್ಲಿ ಶೂಟ್ ಮಾಡಬೇಕಾದ್ರೆ?
ಓ, 3 ವರ್ಷ 4 ವರ್ಷ 5 ವರ್ಷ ಕಂಡಿದ್ರು ಇಲ್ಲಿ ಆವಾಗ.
ಅವಾಗ ಹಾಂ ಶೂಟ್ ಮಾಡೋಕ್ಕೆ.
ಹಾಂ, ಎಲ್ಲ ಇದಾಗೋದಕ್ಕೆ
ಹ್ಞೂ ಹ್ಞೂ ಹ್ಞೂ,
ಅಷ್ಟು ವರ್ಷ ಬೇಕಾಗಿತ್ತು.
ನೀವು ನೋಡಿದ್ದೀರ ಅವರೆಲ್ಲ ನೋಡಿದ್ರಿ
ಹ್ಞೂ, ನಾವೇ ಕೆಲಸ ಮಾಡಿದ್ವಿ ಅದ್ರೊಳಗೆ.
ಅದರಲ್ಲಿ?
ಹ್ಞೂ, ಅದ್ರೊಳಗೆ ನಾವೇ ಕೆಲಸ ಮಾಡಿದ್ವಿ.
ಎಲ್ಲ. ಹ್ಞೂ,
ಹ್ಞೂ, ಅವಾಗ ನಾವೇ ಕೆಲಸ ಮಾಡಿದೆವು.
ಆ ಬೆಟ್ಟದ ಮೇಲೆಲ್ಲ ಶೂಟ್ ಮಾಡಿದ್ರೆ ಬರೀ ಇಲ್ಲಿ ಮಾತ್ರ ಅಲ್ಲ ಬೆಟ್ಟ ಗಿಟ್ಟ?
ಆ ಬ್ರಿಡ್ಜಿಂಗ್, ಹಾಂ, ಬ್ರಿಡ್ಜಿಂಗು ಎಲ್ಲ ಇಲ್ಲಿ ಇದೇ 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 ಮನೆಗಳು ಟ್ಯಾಂಕ್ ಕಟ್ತೀನ ಟ್ಯಾಂಕಿ.
ಹಾಂ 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 ಹಾಂ, ಲಾಸ್ಟ್
ಹಾಂ ಹಾಂ, ಇಲ್ಲೇ ಇಲ್ಲೇ ಇಲ್ಲೇ.
ಹಾಂ ಹಾಂ, ಇದೇ ಜಾಗದಲ್ಲೆಲ್ಲ sholay film ಮನೆಗೆಲ್ಲ ಕಟ್ಟಿದ್ದು ಇಲ್ಲಿ.
ಹ್ಞೂ, ಇಲ್ಲೇ ಇಲ್ಲೇ. ಹಾಂ, ಹ್ಞೂ, ಇವಾಗೆಲ್ಲ ಮನೆಗಳಾಗ್ಬಿಟ್ಟು ಇಲ್ಲಿ.
ಬೆಟ್ಟದಲ್ಲೆಲ್ಲ ಶೂಟ್ ಮಾಡೋರೆ. ಹ್ಞೂ, ಬೆಟ್ಟದಲ್ಲೆಲ್ಲ ಶೂಟ್ ಮಾಡೋರೆ.
ಹಾಂ ಹಾಂ ಹಾಂ, ಎಲ್ಲ ನೋಡಿ ಅದಕ್ಕೆ ಅಲ್ಲ ನೋಡಲ್ಲ ಕಲ್ಲು ಅಲ್ಲಿ ಆ ಮತ್ತೆ ಕಬೋರ್ಡೆ, ಆ ಕಬೋರ್ಡ್ ಅಲ್ಲಿ ಅಲ್ಲಿ ಇರ್ತದೆ.
ಹಾಂ ಹಾಂ ಹಾಂ, ಈ ಕಡೆ.
ಹಾಂ, ಆ ಕಡೆ.
ಹಾಂ.
ಆ ಕಡೆಗೆ ಡ್ಯಾನ್ಸ್ ಆಡ್ಕೋಗುವಾಗ
ಹ್ಞೂ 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 ಹ್ಞೂ
ಗಾಜಿನ ಮೇಲೆ ಆವಾಗ ಅಲ್ಲಿ ಡ್ಯಾನ್ಸ್ ಆಡೋದಿರೋದು.
ಹ್ಞೂ ಹ್ಞೂ. ಕೂಲಿಗೆ ಕೆಲಸದ್ದು ಎಷ್ಟು ಕೊಡೋರು?
ಹಾಂ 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 ಹಾಂ, ಕೂಲಿ ಕೊಡೋರು, ಕೂಲಿ ಕೊಡೋರು, ಊಟ ಎಲ್ಲ ಪ್ರತಿಯೊಂದು ಕೊಡೋರು ಅವಾಗ.
ಎಲ್ಲ ಕೊಡೋರು ನಿಮಗೆ.
ಹ್ಞೂ ಹ್ಞೂ ಹ್ಞೂ.
ದಿನಕ್ಕೆ ಎಷ್ಟು ಕೊಡೋರಣ್ಣ?
5 ರೂಪಾಯಿ
5 ರೂಪಾಯಿಗೆಲ್ಲ ಕೆಲಸ ಮಾಡಿದ್ರಿ ಇಲ್ಲಿ ಫಿಲಮ್ ಎಲ್ಲ 5 ರೂಪಾಯಿಗೆ, ಪರವಾಗಿಲ್ಲ.
ದಿನ 5 ರೂಪಾಯಿ.
ದಿನಕ್ಕೆ. ಹಾಂ.
ದಿನಕ್ಕೆ ಊಟ ನಾಷ್ಟ ಎಲ್ಲ ಅವ್ರದ್ದೇ.
ಹ್ಞೂ. ಹಾಂ, ಅವಾಗ 5 ರೂಪಾಯಿನೆಲ್ಲ ಹೆಚ್ಚು ಆಗ.
ದಿನ 5 ರೂಪಾಯಿ. ಅಯ್ಯೋ, ಅಲ್ಲಿ ಗಂಟ.
ಅವಾಗ ಹಿಂಗೆ ಆವಾಗಿನ ಬೆಟ್ಟ ಹಿಂಗಿಲ್ಲ, ಈಗೆಲ್ಲ ಇಂಪ್ರೂವ್ ಆಗೋದಲ್ಲ ತಾತ.
ಹಾಂ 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 ಹಾಂ, ಆವಾಗ 5 ರೂಪಾಯಿ ಕೂಲಿ. ಫಿಲಮ್ ಬರೀ ಕೊಟ್ಟೆ.
sholay ಆದಮೇಲೆ ಇನ್ಯಾವ ಫಿಲಮ್ ತೆಗೆದ್ರು ಇಲ್ಲಿ ನಿಮ್ಗೆ ಗೊತ್ತಿರೋ ಪ್ರಕಾರ ಅಲ್ಲಿ ಜಮಾನದಲ್ಲಿ?
ಹ್ಞೂ. ರಾಜ್ಕುಮಾರ ಒಂದು ಎರಡು ಮೂರು ತೆಗ್ದವ್ರೆ.
ರಾಜ್ಕುಮಾರ್ದು. ಹಾಂ.
ಹ್ಞೂ. ಆಮೇಲೆ ಯಾರ್ಯಾರೋ ಒಂದು ಸುಮಾರು ತೆಗ್ದವ್ರೆ.
ಹ್ಞೂ.
ಇದು ಅಡಿಯೋದು.
ಹಾಂ,
ಹಾಂ, ಅದೇ ಕಲ್ಲು ರಾಜ್ಕುಮಾರ್ ಒಂದು.
ಅಲ್ದು ಅಲ್ಲಿ ಬಂಡೆ ಮೇಲೆ ಕಾಣ್ತಿದ್ದಲ್ಲ ಆ ಕಡೆ.
ಹ್ಞೂ ಹ್ಞೂ, ಆ ಬಂಡೆ ಮೇಲೆ.
ಹಾಂ. ರಾಮದೇವ್ರ ಬೆಟ್ಟದಿಂದ ಹಿಂದೆ ಒಂದು ರಾಮಗಿರಿ ಅಂತ ಸಿಗುತ್ತೆ, ಅದು ಊರು. ಆ ಊರು ಬಿಟ್ಟಾದ್ಮೇಲೆ ನಾವು ಬೆಟ್ಟ ಹತ್ತಕ್ಕೆ ಹೋಗ್ಬೇಕಿಲ್ಲಿ. ಬನ್ನಿ ಹೋಗೋಣ. ಇವತ್ತು ಆಲ್ರೆಡಿ ತುಂಬ ಗಾಡಿಗಳು, ತುಂಬ ಕಾರ್ಗಳು ಬಂದಿವೆ. ಹೋಗೋಣ ಬನ್ನಿ ಮೇಲಕ್ಕೆ. ಇನ್ನೂ 9 ಗಂಟೆ ಆಗಿಲ್ಲ, I think ಬಿಟ್ಟಿಲ್ಲ ಅನಿಸುತ್ತೆ. ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ, ಹೋಗೋಣ ಮೇಲೆ. ಈಗ ನಾವು ಅಲ್ಲಿಂದ ಟಿಕೆಟ್ ತಗೊಂಡು ಈಗ ಬೆಟ್ಟನ ಹತ್ತಿಸ್ತಾ ಇದ್ದೀವಿ. ಟಿಕೆಟ್ ಪ್ರೈಸ್ ಬಂದು ಅಡಲ್ಟ್ಸ್ಗೆ 25 ರೂಪಾಯಿ, ಹುಡುಗರಿಗೆ ಮಕ್ಕಳಿಗೆ 10 ರೂಪಾಯಿ. ಗಾಡಿ ಪಾರ್ಕಿಂಗ್ ಅಂತ 10 ರೂಪಾಯಿ ಚಾರ್ಜ್ ಮಾಡ್ತಾರೆ. ಈಗ ಅಲ್ಲಿಂದ ನಾವು ಗಾಡಿನ ಹತ್ತಿಸ್ತಾ ಇದ್ದೀವಿ. ಯಾರೋ ಪಾಪ ಅಜ್ಜಿ ತಾತ ನಿಧಾನಕ್ಕೆ ಬನ್ನಿ. ನಾವೀಗ ಬೆಟ್ಟ ಹತ್ತಿಸ್ಕೊಂಡು ಇಲ್ಲಿಂದ ಒಂದು 3/4 ಕಿಲೋಮೀಟ್ರ್ ಇರ್ಬೋದೇನೋ, ಅರ್ಧ ಬೆಟ್ಟಕ್ಕೆ ಹೋಗುತ್ತಿದ್ದು. ಅಲ್ಲಿಂದ ನಾವು ಮೆಟ್ಲು ಮುಖಾಂತರ ಬೆಟ್ಟನ ಹತ್ತಬೇಕಾಗುತ್ತೆ. ಓಹೋ, ಮಳೆ ಬಿದ್ದು ರೋಡೆಲ್ಲ ಎಕ್ಕುಟ್ಟೋಗೈತೆ. ಇಷ್ಟೆಲ್ಲ ಕಲೆಕ್ಟ್ ಮಾಡ್ತಾರೆ, ರೋಡ್ ಮಾತ್ರ ಏನೂ ಮಾಡಿಸಲ್ಲ. ಕಲೆಕ್ಟ್ ಮಾಡಿರೋದು ಅದೇನು ಮಾಡ್ತಾರೋ ನಮಗಂತೂ ಗೊತ್ತಿಲ್ಲ.
ಈಗ ನಾವು ಬಂದ್ವಿ, ಮುಂದೆ ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ಅಲ್ಲಿಂದ ಈಗ ನಡ್ಕೊಂಡು ಜರ್ನಿನ ಸ್ಟಾರ್ಟ್ ಮಾಡೋಣ. ಅದು ಎಷ್ಟು ತಂಪಾಯ್ತು ನೋಡ್ಗುರು ಇಲ್ಲಿ. ಆಹಾ, ಫುಲ್ಲು ಕೋಲ್ಡಾಗಿ ತಂಪಾಗ್ತಿದೆ ಮಾತ್ರ, ಸಕ್ಕತ್ತಾಗಿದೆ. ಬನ್ನಿ, ಈಗ ಒಂದು ಕಡೆ ಹೋಗ್ಬಿಟ್ಟು ಗಾಡಿನ ನಿಲ್ಸೋಣ ಫಸ್ಟು. ಈಗ ನಾವು ಇಲ್ಲಿಂದ ಬೈಕ್ನ ಪಾರ್ಕ್ ಮಾಡಿ ಇಲ್ಲಿಂದ ಈಗ ನಾವು ಜರ್ನಿನ ಸ್ಟಾರ್ಟ್ ಮಾಡಬೇಕು. ಈಗ ನಾನಿದ್ದೀನಿ ರಣಹದ್ದು ವನಜೀವಿ ಧಾಮ, ಅಂದರೆ ನಮ್ಮ ರಾಮನಗರದ ರಾಮದೇವ್ರ ಬೆಟ್ಟದಲ್ಲಿ. ಬನ್ನಿ ಈಗ ಹೋಗೋಣ, ಇಲ್ಲಿಂದ ಬೈ ವಾಕ್ ಮಾಡಿಕೊಂಡು ಹತ್ಕೊಂಡು ಹೋಗೋಣ ಬನ್ನಿ. ನಮ್ಗೆ ಇಲ್ಲಿಂದ ಈಗ ಮೆಟ್ಲುಗಳು ಸ್ಟಾರ್ಟು. ಎಂಟ್ರೆನ್ಸು ನಮಗೊಂದು ಗಣಪತಿ ಟೆಂಪಲ್ ಇದೆ. ಇಲ್ಲಿಂದ ಈಗ ರಾಮದೇವರ ಬೆಟ್ಟಕ್ಕೆ ಜರ್ನಿ ಸ್ಟಾರ್ಟ್ ಇದೆ. ಬನ್ನಿ ಹೋಗೋಣ. ಏನು ಅಷ್ಟೊಂದು ಡಿಫಿಕಲ್ಟ್ ಟ್ರೆಕ್ಕಿಂಗ್ ಏನಿಲ್ಲ ಇಲ್ಲಿ, ಆರಾಮಾಗಿ ಹತ್ಬೋದು. ಹೋಗೋಣ ಮುಂದೆ ಇನ್ನೂ ಹೇಗಿದೆ ಮುಂದೆ ಹೋಗ್ತಾ ಗೊತ್ತಾಗುತ್ತೆ. ಫುಲ್ ಸುಸ್ತಾಗ್ಬಿಟ್ಟು ಕೂತಿದ್ರೆ ವಯಸ್ಸಾಯ್ತಲ್ಲ ಇನ್ನೇನು ಅಂದ್ಬಿಟ್ಟು ಹಂಗೆ ಹಿಂಗೆ ಅನ್ಕೊಂಡು ಡೈಲಾಗ್ ಬೇರೆ ಇಲ್ಲಪ್ಪ ಬೇರೆ. ಯಾವ ಸ್ಕೂಲ್ ರಾ? ಬ್ಲಾಸಮ್. ಎಷ್ಟು ಜನ ಬಂದಿದ್ರಿ?
36.
36. ಟಿಫನ್ ಮಾಡಿದ್ರಾ?
ಮಾಡಿದ್ವಿ. ಪಲಾವ್ ಮಾಡಿದ್ರು, ಮೊಸರು ಬಜ್ಜಿ ಮಾಡಿದ್ರು, ಬೋಂಡ ಮಾಡಿದ್ರು.
ಎಷ್ಟು ಗಂಟೆಗೆ ಬಂದಿ ನೀವು?
ನಾವು 5:30ಗೆ ಸ್ಕೂಲಿಂದ ಬಿಟ್ವಿ.
ಏನಕ್ಕೆ ಇವತ್ತು ಬಂದಿರೋದಿಲ್ಲಿ?
ಇವಾಗ
ಓ, ಇವತ್ತು ಯೋಗ ಡೇ. ಓಕೆ ಓಕೆ.
ಬಜ್ಜಿ.
ನಾವು ಬೇಗನೆ ಬರೋಣ ಅಂದ್ಕೊಂಡ್ವಿ, ಬಟ್ ಆಲ್ರೆಡಿ ನಮ್ಗಿಂತ ಮುಂಚೆ ಬಿಸಿಲೇ ಬಂದ್ಬಿಟ್ಟಿದೆ. ಬಿಸಿಲು ಬಂದ್ರೇನು ಹತ್ಕೊಂಡು ಹೋಗೋಣ ಅಂತ ಹತ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಅಜ್ಜೊಬ್ರು ಅಜ್ಜಿ ನೆಕ್ಸ್ಟೇ ಇದೊಂದು ಮೇಲೆ ಹತ್ರ ಸಿಗುತ್ತೆ. ಅದೇ ಬನ್ನಿ, ಇದೊಂದು ಟರ್ನ್ ಅಷ್ಟೇ.
ಅದಾದ ಮೇಲೆ ವ್ಯೂ ಪಾಯಿಂಟ್ ಬೇಡ, ದೇವಸ್ಥಾನ.
ನಮಗೆ ಅರ್ಧ ಬೆಟ್ಟ ಹತ್ತದ ಮೇಲೆ ನಮ್ಮ ಮಧ್ಯದಲ್ಲಿ ಒಂದು ಶಿವನ ಗುಡಿ ಸಿಗುತ್ತೆ. ಈ ಗುಡಿ ಅದೇ. ಈಗ ಶಿವನ ಗುಡಿ ಬಿಟ್ಟು ಮುಂದಕ್ಕೆ ಹೋದ್ಮೇಲೆ ಇಲ್ಲಿಂದ 50 ಮೀಟ್ರಿಗೆ ಮತ್ತೆ ಒಂದು ದೇವಸ್ಥಾನ ಇದೆ. ಯಾವುದಂತ ಅಲ್ಲಿ ಹೋಗಿ ತೋರಿಸ್ತೀನಿ, ಮುಂದೆ ಹೋಗ್ತಾ ತೋರೋಣ ಬನ್ನಿ.
ನಾನು ಹತ್ಕೊಂಡು ಬಂದಿದ್ದೀನಿ. ಸೊ ಇನ್ನು ಸ್ವಲ್ಪ ದೂರದಲ್ಲಿ ದೇವಸ್ಥಾನ ಸಿಗುತ್ತೆ, ಅಲ್ಲಿಗೆ ಹೋಗೋಣ. ಈಗ ಮುಂದೆ ಕಾಣ್ತೀವಿ ನೋಡಿ, ಇದೇ ದೇವಸ್ಥಾನ. Jai shree Ram. ನಾವು ಅರ್ಧ ಬೆಟ್ಟದ ಮೇಲೆ ಬಂದಮೇಲೆ ನಾವು ಮುಂದೆ ಸಿಗೋದೆ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ. ಹೋಗ್ಬೋದು. ಈಗ ಫೈನಲಿ ನಾವು ದೇವಸ್ಥಾನ ಹತ್ರ ಬಂದಿದ್ದೀವಿ. ಇದೇ ದೇವಸ್ಥಾನ. ಈಗ ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಾ ಇದ್ದೀವಿ. ಇದೇ ದೇವಸ್ಥಾನ. ಅಲ್ಲಿ ಹೋಗಿ ಈಗ ನಿಮಗೂ ದರ್ಶನ ಮಾಡಿಸ್ತೀನಿ. Jai shree Ram ಎಂದು ಹೇಳುತ್ತಾ ದೇವಸ್ಥಾನ ಒಳಗೆ ಹೋಗೋಣ. ಈಗ ಇದೆ ಶ್ರೀರಾಮ ಪಟ್ಟಾಭಿರಾಮ ದೇವಾಲಯ. ನಾವು ಹೋಗಿದ್ದ ಸಮಯ ತುಂಬ ಒಳ್ಳೆಯ ಸಮಯ ಅನಿಸುತ್ತೆ. ಯಾಕಂದರೆ ನಾವು ಹೋಗಿದ್ದ ಸಮಯದಲ್ಲಿ ಪಟ್ಟಾಭಿರಾಮನಿಗೆ ಅಭಿಷೇಕ ನಡೀತಿತ್ತು. ನಾವು ಅಭಿಷೇಕ ನೋಡಿಕೊಂಡು ಸ್ವಲ್ಪ ಹೊತ್ತು ದೇವರ ಭಕ್ತಿಯಲ್ಲಿ ಗುಡಿಯಲ್ಲಿ ಇದ್ವಿ.
ರಾಮಚಂದ್ರಸ್ವಾಮಿನಃ ತೀರೇಣ ಸ್ಥಪಯಾಮಿ. ರಾಮಚಂದ್ರಸ್ವಾಮಿನಃ ಸ್ಥಪಯಾಮಿ. ಓಂ ದೇವತ ನಿತ್ಯಪುಷ್ಟಾಂ ಕೈಕೇಯಿ ಈಶ್ವರೇಹಂ ಋತಂ ರಾಮಂ ಜನಯन्तः ದೇವಾ ಅಗ್ರೆ ತತ ಬ್ರುವನ್ ಯದ್ವೈ.
ಸರ್ ನಮಸ್ಕಾರ.
ನಮಸ್ತೆ.
ಸರ್ ನಿಮ್ಮ ಹೆಸರು?
ನರಸಿಂಹಯ್ಯ ಅಂತ, ರಾಮಗಿರಿ ಸೇವಾ ಟ್ರಸ್ಟ್ ಅಧ್ಯಕ್ಷರು.
ಹಾಂ ಸರ್. ಹಾಂ ಸರ್ ನೀವು?
ರಾಮೇಗೌಡ.
ಹಾಂ ಹಾಂ ನಿಮ್ಮ ಸರ್ ಈಗ ರಾಮದೇವ್ರ ಬೆಟ್ಟ ಅಂತ ಕರೀತಾರೆ.
ಹೌದು.
ಈ ರಾಮದೇವ್ರ ಬೆಟ್ಟ ಅಂತ ಹೆಸರು ಯಾಕೆ ಬರ್ತದೆ ಸರ್ ಇಲ್ಲಿ?
ಇಲ್ಲಿ ರಾಮಗಿರಿ ಕ್ಷೇತ್ರ, ರಾಮ ಇತಿಹಾಸದಲ್ಲಿ ವನವಾಸ ಕಾಲದಲ್ಲಿ ಇಲ್ಲಿ ತಂಗಿದ್ದ ಅನ್ನೋದು ಒಂದು ಇತಿಹಾಸ ಇದೆ. ಹಾಗಾಗಿ ರಾಮ ಇಲ್ಲಿ ಇರ್ಬೇಕಾದ್ರೆ ವನವಾಸ ಕಾಲದಲ್ಲಿ 3-4 ವರ್ಷಗಳ ಕಾಲ ಇದ್ದ ಅಂತ ಒಂದು ಇತಿಹಾಸ ಸೃಷ್ಟಿಯಾಗುತ್ತೆ. ಹಾಗೆ ಇಲ್ಲಿ ರಾಮ ರಾಜ್ಯಭಾರ ಮಾಡ್ತಾ ಇರ್ಬೇಕಾದ್ರೆ ಸುಗ್ರೀವ ಮಹಾರಾಜರು ಬಂದು ಸ್ಥಾಪಿಸಿರುವಂತ ವಿಗ್ರಹ ಒಳಗಡೆ ಇರೋದು ಏಕಾಶಿಲಾಮೂರ್ತಿ.
ಇದು ಓಕೆ.
ಅವರೇ ಈ ರಾಜ್ಯ ಶಕದಲ್ಲಿ ರಾಜ್ಯಭಾರ ಮಾಡ್ತಾ ಇರ್ಬೇಕಾದ್ರೆ ಸುಗ್ರೀವ ಮಹಾರಾಜರು ಕಿಷ್ಕಿಂದೆಗೆ ಈ ಮುಖಾಂತರವಾಗಿ ಈ ವಿಗ್ರಹ ತಗೊಂಡು ಹೋಗ್ತಾ ಇರ್ತಾರೆ. ಆಗ ಈ ಎದುರುಗಡೆ ಇರುವಂತಹ ಅಂದಿಗುಂದಿ ಬೆಟ್ಟದಲ್ಲಿ, ಮುಂದೆ ಅಂದಿಗುಂದಿ ಬೆಟ್ಟ ಇದೆ.
ಮುಂದೆ ಮುಂದೆ ಕಾಣುತ್ತೆ.
ಅಂದಿಗುಂದಿ ಬೆಟ್ಟದಲ್ಲಿ ಸೂಕ್ಷ್ಮಾಸುರ ರಾಕ್ಷಸ ಎಂಬ ಋಷಿಮುನಿಗಳಿಗೆ ತೊಂದರೆ ಕೊಡ್ತಾ ಇರ್ತಾನೆ.
ಹಾ
ಅದನ್ನ ಕಂಡಂತ ಸುಗ್ರೀವ ಮಹಾರಾಜರು ಅವ್ರನ್ನ ಸಂಹಾರ ಮಾಡಕ್ಕೆ ಈ ಜಾಗದಲ್ಲಿ ರಾಮನ ವಿಗ್ರಹನ ಇಟ್ಬಿಟ್ಟು ಹೋಗ್ತಾರೆ.
ಹ್ಮ್
ಸಂಹಾರ ಮಾಡು ಬಂದಂತ ಕಾಲದಲ್ಲಿ ತೆಗೆದುಕೊಂಡು ಹೋಗೋದಕ್ಕೆ, ಕಿಷ್ಕಿಂದೆಗೆ ಹೋಗೋದಕ್ಕೆ ಇಲ್ಲಿ ಪ್ರಯತ್ನ ಪಡ್ತಾನೆ. ಆವಾಗ ಒಂದು ಹಸಿರುವಾಣಿ ನುಡಿಯುತ್ತೆ ಅವನಿಗೆ, ಇದು ನನಗೆ ಸೂಕ್ತವಾದ ಜಾಗ, ಇಲ್ಲೇ ನನಗೆ ಆಲಯನ ಮಾಡು ಅಂದಾಗ ಸುಗ್ರೀವ ದೇವ ಇಲ್ಲಿ ಸ್ಥಾಪನೆ ಮಾಡ್ಬಿಟ್ಟು ಹೋಗಿರ್ತಾನೆ.
ಹ್ಮ್ ಹ್ಮ್
ಹಾಗಾಗಿ ರಾಮದೇವರ ಬೆಟ್ಟ, ರಾಮಗಿರಿ ಕ್ಷೇತ್ರ ಅಂತ ಇತಿಹಾಸದಲ್ಲಿ ಬಂದಿರುವಂತ ಈ ಕ್ಷೇತ್ರಕ್ಕೆ ಹೆಸರು.
ಹೌದಾ ಸರ್? ಸರ್ ಇನ್ನೊಂದು ನಾನು ಇಲ್ಲಿ ಕೇಳ್ಪಟ್ಟೆ, ಇಲ್ಲಿ ಕಾಗೆಗಳು ಸುಳಿಯೋದಿಲ್ಲ, ಕಾಗೆಗಳು ಬರೋದಿಲ್ಲ ಅಂತಾರೆ, ಅದು ನಿಜನಾ ಸರ್? ಇಲ್ಲಿ
ಈ ವನವಾಸ ಕಾಲದಲ್ಲಿ ಶ್ರೀರಾಮಚಂದ್ರ ತೊಡೆ ಮೇಲೆ ಸೀತಾಮಾತೆ ಮನಗಿರ್ಬೇಕಾದ್ರೆ ಈ ಸ್ಥಳದಲ್ಲಿ ರಾಮಗಿರಿ ಕ್ಷೇತ್ರದಲ್ಲಿ ಆ ಕಾಕಾಸುರ ಎಂಬ ರಾಕ್ಷಸ ಬಂದು ಸೀತಾಮಾತೆನ ತೊಡೆನ ಕುಡುಕ್ತಾ ಇರ್ತಾನೆ.
ಅಂದ್ರೆ ಈ ಸ್ಥಳದಲ್ಲಿ, ಹಾ
ಕುಡುಕ್ತಾ ಇರ್ಬೇಕಾದ್ರೆ ಅವಾಗ ರಾಮ ಮನಗಿರ್ತಾನೆ. ರಾಮನ್ಗೆ ಎಚ್ಚರ ಆಗ್ಬಿಡ್ತಾನೆ, ಸೀತಾಮಾತೆ ಹೇಳಲ್ಲ ಈಗ ಆಗಿದೆ ಅಂತ.
ಹ್ಮ್
ಆ ರಕ್ತ ಬಂದು ರಾಮನ್ಗೆ ಎಚ್ಚರಿಕೆ ಆಗ್ಬಿಡ್ತಾರೆ ಅಂತ ಸೀತಾಮಾತೆ ಆತನ್ಗೆ ಹೇಳಲ್ಲ.
ಸೀತೆಗೆ ನೋವು ಆಗ್ತಿದ್ರು ರಾಮ ಎಚ್ಚರಿಕೆ ಆಗ್ಬಿಡ್ತಾರೆ ಅಂದ್ಬಿಟ್ಟು ಸೀತೆಗೆ ಮತ್ತೆ ಹೇಳಲ್ಲ. ಹ್ಮ್
ಹಾಗಾಗಿ ಆ ರಕ್ತ ಬಂದು ರಾಮನ್ಗೆ ಇದೇನು ಹಿಂಗಿದೆ ಅಂತ ನೋಡಿದಾಗ ಸೀತಾಮಾತೆ ತೊಡೆಯಿಂದ ರಕ್ತ ಬರುತ್ತೆ. ಆಗ ಕೋಪಕೊಂಡ ಅಂತ ರಾಮ ಒಂದು ದರ್ಬೆ ಹುಲ್ಲನ್ನ ಕಿತ್ಕೊಂಡು ಮಂತ್ರಿಸಿ ಕಾಕಾಸುರನ ಮೇಲೆ ಬಿಡ್ತಾನೆ.
ಹ್ಮ್ ಹ್ಮ್
ಕಾಕಾಸುರನ ಮೇಲೆ ಬಿಟ್ಟಾಗ ಅದು ಬಾಣ ಆಗಿ ಕಾಕಾಸುರನ ಸಂಹಾರ ಮಾಡಕ್ ಹೋಗುತ್ತೆ.
ಹ್ಮ್
ಇಡೀ ಭರತಖಂಡದಲ್ಲಿ ಕಾಕಾಸುರ ಎಲ್ಲಾರ ಹತ್ರ ಹೋಗ್ತಾನೆ. ಹೋದಾಗ ಯಾರು ಆ ರಾಮ ಬಾಣ ತಡೆಯಕ್ಕಾಗಲ್ಲ. ಆ ರಾಮನ ಹತ್ರನೇ ಹೋಗು ಅಂತ ಕೇಳ್ತಾನೆ. ರಾಮನ ಹತ್ರ ಕಾಕಾಸುರ ತಿರ್ಗಾ ಬಂದು ಇದೇ ಜಾಗಕ್ಕೆ ನನಗೆ ಏನೋ ಕ್ಷಮೆ ಕೊರೋ ಅಂದಾಗ, ನಾನು ಬಿಟ್ಟು ಬಾಣನ ವಾಪಸ್ ತಗೊಳಲ್ಲ, ನಿಂದ ಏನಾರ ಒಂದು ಅಂಗಾನ ದನ ಕೊಡೋಗ ಕಾಕಾಸುರ ಒಂದು ನನ್ನ ಕಣ್ಣನ್ನ ಕೊಡ್ತೀನಿ ಅಂತಾನೆ.
ಹ್ಮ್ ಹ್ಮ್ ಹ್ಮ್
ಆ ಕಣ್ಣನ್ನು ಕೊಟ್ಟಂತ ಸಂದರ್ಭದಲ್ಲಿ ಆ ಕಣ್ಣು ಇವತ್ತು ಕಾಗೆ ಕಾಣಲ್ಲ.
ಹೌದು, ಒಂದು
ಹಾಗಾಗಿ ಕಾಕಾಸುರ ಈ ಕ್ಷೇತ್ರಕ್ಕೆ ಬರಲ್ಲ ಅಂತ ಇತಿಹಾಸದಲ್ಲಿ ಎಲ್ಲೂ ಸುಳಿಯಲ್ಲ, ಇತಿಹಾಸದಲ್ಲಿ ನಾವು ನೋಡಿದ್ದಿಲ್ಲ.
ಹಾ ಸುತ್ತ ಎಲ್ಲ ಸುಳಿಯೋದೇ ಇಲ್ಲ ಸರ್. ಆಮೇಲೆ ಸರ್ ಇಲ್ಲಿ ಹದ್ದುಗಳ ಧಾಮ ಅಂತಾನೂ ಕರೀತಾರೆ.
ಇದು ರಣಹದ್ದುಗಳ ಜಟಾಯು.
ಹಾ
ಜಟಾಯು ಬಂದು ಈ ಕ್ಷೇತ್ರಕ್ಕೆ ಪ್ರಮುಖವಾದ ಪಾತ್ರ ಈ ಬೆಟ್ಟಕ್ಕೆ.
ಈಗ ಬೆಟ್ಟಕ್ಕೆ ಸರಿ
ಜಟಾಯು ಅಂದ್ರೆ ರಣಹದ್ದುಗಳು ಅಂತ ಈಗ ಏನ್ ಅನ್ಕೊಂಡಿದೀವಿ, ಆ ರಣಹದ್ದುಗಳ ಜಟಾಯು. ಆ ಜಟಾಯು ಬಂದು ಈ ಕ್ಷೇತ್ರದಲ್ಲಿ ಇದೆ, ಈಗೂ ಇದೆ, ಹಿಂದೆನೂ ಇತ್ತು.
ಸರಿ.
ಹಿಂದೆ ಸುಮಾರು ಸಂತಾನ ಇತ್ತು ಅದು. ಈಗ ನಮ್ಮ ವೈಯಕ್ತಿಕ ಕಾರಣಗಳಿಂದ ಆ ಸಂತಾನ ಕಡಿಮೆ ಆಗಿದೆ.
ಕಾಣು ಸರ್, ಈಗ ಕಾಣುತ್ತಾ ಇಲ್ಲ ಬರುತ್ತಾ ಸರ್?
ಜಟಾಯು ಇದೆ ಈಗೂನು.
ಇನ್ನು ಅದು ಬೇರೆ ಕಡೆಯಿಂದ ಬರುತ್ತಾ ಇಲ್ಲ ಇಲ್ಲೇ ಏನಾದ್ರು?
ಇಲ್ಲ ಇಲ್ಲ, ಆಹಾರ ಹುಡಿಕೊಂಡು ಹೋಗುತ್ತೆ, ಬಂದು ಇಲ್ಲೇ ತಂಗುತ್ತೆ.
ಆ ನೆಲೆಗಳೆಲ್ಲ ಇಲ್ಲೇ ಇದೆ.
ನೀವು ಅದನ್ನ ನೋಡ್ಬೇಕು ಅಂದ್ರೆ ಫಾರೆಸ್ಟ್ ಗೇಟ್ ಸಿಗುತ್ತೆ. ಫಾರೆಸ್ಟ್ ಗೇಟ್ ಇಂದ ಎದುರುಗಡೆ ಬೆಟ್ಟ ಸಿಗುತ್ತೆ, ಆ ಬೆಟ್ಟದಲ್ಲಿ ಕಾಣುತ್ತೆ ಈಗೂನು, ಈಗೂ ಇದೆ.
ಹಾ ಹಾ ಈಗಲೂ ಇದೆ ಸರ್. ಸರ್ ಮತ್ತೆ ಇನ್ನೇನು ಪ್ರಸಿದ್ಧ ಇದೆ ಇಲ್ಲಿ ಈ ಬೆಟ್ಟದಲ್ಲಿ
ಇಲ್ಲಿ ಸಪ್ತ ಋಷಿಗಳ ಬೆಟ್ಟ ಅಂತ ಹಿಂದೆಗಡೆ ಕಾಣುತ್ತೆ. ನಾವು ಇರೋ ಹಿಂದೆಗಡೆ ಸಪ್ತ ಋಷಿಗಳ ಬೆಟ್ಟ.
ಮುಂದೆ? ಹಾ ಓಕೆ.
ಆ ಸಪ್ತ ಋಷಿಗಳು ಇಲ್ಲಿ ತಪಸ್ ಮಾಡಕ್ ಬಂದು ಇಲ್ಲೇ ಕಲ್ಲಾಗಿರುವಂತ ಜಾಗ 5-7 ಸಪ್ತ ಋಷಿಗಳು ಹಿಂದೆಗಡೆ ಇದ್ದಾರೆ. ಮತ್ತು ರಾಮ ಸ್ವತಃ ಬಾಣದಿಂದ ಬಿಟ್ಟಂತ ಧನುಷ್ಕೋಡಿ ತೀರ್ಥ ಅಂತ ಎದುರುಗಡೆ ಕಾಣೋ ಕಲ್ಯಾಣಿ, ಧನುಷ್ಕೋಡಿ ತೀರ್ಥ ಅಂತ ಅದು ಕಲ್ಯಾಣಿ ಇತಿಹಾಸ.
ಇಲ್ಲಿ ಮುಂದೆ ಇರೋದು. ಹಾ ಹಾ ಓಕೆ.
ಅದು ಇತಿಹಾಸದಲ್ಲಿ ಮಳೆ ಎಷ್ಟೇ ಮಳೆ ಬಂದಿಲ್ಲ ಅಂದ್ರೂ ಮಳೆ ಕಡಿಮೆ ಆದಾಗ ಬತ್ತು ಹೋಗಲ್ಲ, ನೀರ್ ಕಡಿಮೆ ಆಗುತ್ತೆ ಅಷ್ಟೇ.
ನೀರು ಅದು ಇದ್ದಂಗೆ ಇರುತ್ತೆ ಸರ್.
ಇದ್ದೇ ಇರುತ್ತೆ, ಕೆಳಗಡೆ ಹೋಗುತ್ತೆ.
ಆ ಕಾಲದಲ್ಲಿ ಅಂದ್ರೆ ಈಗಲೂ ಈಗ ಇದೆಯಾ
ಈಗೂ ಇದೆ. ಮತ್ತೆ ಅದು ಎಷ್ಟು ಡೀಪ್ ಇದೆ ಅಂತ ಇನ್ನೂವರೆಗೂ ಯಾರು ಕಂಡುಹಿಡಿದಿಲ್ಲ ಇತಿಹಾಸದಲ್ಲಿ.
ಸರ್? ಅದರಲ್ಲೇನೋ ಚಿನ್ನದ ತೇರು ಮುಳುಗೋಗಿದೆ ಅಂತ ಕೇಳ್ಪಟ್ಟೆ,
ಅದು ಹೇಳ್ತಾರೆ ನಮ್ಮ ಹಿರೀಕರು, ಯಾವ್ದೋ ಒಂದು ರಥ ಒಳಗಡೆ ಬಿದ್ದಿದೆ ಅಂತ.
ಅದು ನಿಜನಾ ಸುಳ್ಳ ಸರ್? ಅದು
ಅದು ನಿಜ ಅಂತ ನಮ್ಮ ಹಿರೀಕರು ಹೇಳಿದಾರೆ, ಅದನ್ನೇ ನೆಮ್ಕೊಂಡು ನಾವು ಇಲ್ಲಿವರೆಗೂ ಇದ್ದೀವಿ. ಅದು ಇನ್ನೂವರೆಗೂ ಯಾರಿಗೂ ಗೋಚರ ಆಗಿಲ್ಲ. ಅದು ಡೀಪ್ ಎಷ್ಟಿದೆ ಅಂದ್ರೆ ಗೊತ್ತಾಗದೆ ಆದ್ಮೇಲೆ ಅದು ಒಳಗಡೆ ಚಿನ್ನ ತೇರಿದೆಯಾ, ಬೆಳ್ಳಿ ತೇರಿದೆಯಾ ಅಂತ ಗೊತ್ತಾಗಲ್ಲ.
ಸರ್ ಅದನ್ನು ತೆಗಿಯೋಕೇನೋ ಪ್ರಯತ್ನ ಪಟ್ಟಿಲ್ಲ.
ಪ್ರಯತ್ನ ಮಾಡೋಕ್ಕಾಗಲ್ಲ. ಅದು ಭಗವಂತನ ಸೃಷ್ಟಿ.
ಹಾ,
ಆ ಶ್ರೀರಾಮಚಂದ್ರ ಸೃಷ್ಟಿ ಇರ್ಬೇಕಾದ್ರೆ ಅದೇನು ಇದಾಗಲ್ಲ.
ಹೌದಾ? ಸರಿ ಸರ್, ಹಾಗೆ ಇಲ್ಲಿ ರಾಮದುರ್ಗದಲ್ಲಿ ರಾಮನ ಗುಡಿ ಒಂದೇನ ಇರೋದು, ಮತ್ತೆ ಸುತ್ತಮುತ್ತ ಯಾವ್ದಾದ್ರು ಬೇರೆ
ಈಗ ರಾಮ ಪೂಜೆ ಮಾಡಕ್ಕೆ ಅಂತಾನೆ ರಾಮೇಶ್ವರ ಅಂತ ಎದುರುಗಡೆ ಒಂದು ರಾಮೇಶ್ವರನ ಸ್ಥಾಪನೆ ಮಾಡೋದು, ಶಿವನ್ ಲಿಂಗನ ಸ್ಥಾಪನೆ ಮಾಡಿ ಪೂಜೆ ಮಾಡೋಕ್ಕೋಸ್ಕರ ರಾಮನೇ ಮಾಡಿದ್ದು ಅಂತ ರಾಮೇಶ್ವರ ಅಂತ ಹೆಸರು ಬಂದಿದೆ.
ಮುಂದೆ ಕಾಣಿಸ್ತಿರೋ ದೇವಸ್ಥಾನ? ಓಕೆ,
ಹಾಗೆ ನಾವು ಈ ಮೇಲ್ಗಡೆ ಹೋದ್ರೆ ಸುಗ್ರೀವಂದು ಒಂದು ವಿಗ್ರಹ ಕಾಣುತ್ತೆ ಮೇಲ್ಗಡೆ ಹೋದ್ರೆ.
ಮತ್ತೆ ಮೇಲ್ಗಡೆ ಇರಬೇಕು ಇದು ಈ ಬರುತ್ತೆ.
ಇನ್ ಕೆಳಗಡೆ ಹೋದ್ರೆ ಕೋಟೆ ಆಂಜನೇಯ ಕಾಣುತ್ತೆ. ಈ ನಮ್ ಕೆಳಗಡೆ ಡೌನ್ಗೆ ಹೋದ್ರೆ ಅರ್ಕಾವತಿ ನದಿ ಕಡೆಗೆ ಕೋಟೆ ಆಂಜನೇಯ ಕಾಣುತ್ತೆ.
ಆ ಕಡೆಗೆ.
ಇಷ್ಟೆಲ್ಲ ಆಗುತ್ತೆ. ಮತ್ತೆ ಇನ್ನು ಆಷಾಢ ಮಾಸ ಮುಗಿದು ಶ್ರಾವಣ ಮಾಸ ಸ್ಟಾರ್ಟ್ ಆಗುತ್ತೆ. ಪ್ರತಿ 5 ಶ್ರಾವಣ ಮಾಸ ಬಂದಿದೆ ಈ ಸಲ.
ಹಾಂ
ಪ್ರತಿ ಶ್ರಾವಣ ಮಾಸದಲ್ಲಿ ಲಕ್ಷಾಂತರ ಜನ ಬರ್ತಾರೆ ಇಲ್ಲಿ.
ಹಾಂ
ಬರೋ ಜನಗಳಿಗೆ ತಿಂಡಿ ವ್ಯವಸ್ಥೆ ಇರುತ್ತೆ, ಮತ್ತೆ ಪೂಜೆ ವ್ಯವಸ್ಥೆ, ಬರೋರಿಗೆ ಶುಚಿತೆ. ಮತ್ತೆ ಈ ನಾನು ಮುಂದಿನ ಬರೋ ಶ್ರಾವಣದಲ್ಲಿ ನೀವು ನಿಮ್ಮ ಚಾನಲ್ ಮುಖಾಂತರ ಕೇಳ್ಕೊಳ್ಳೋದೇನೆಂದ್ರೆ, ಬರೋ ಜನಗಳು, ಭಕ್ತಾದಿಗಳು ಮತ್ತೆ ಬರೋ ಪ್ರೇಕ್ಷಕರು ಯಾರೇ ಆದ್ರೂ ಶುಚಿತ್ವನ ಕಾಪಾಡಿ, ಸ್ವಚ್ಛತೆನ ಕಾಪಾಡಿ, ಯಾವುದೇ ಗಿಡ ಮರಗಳನ್ನ ಕಡಿಬೇಡಿ.
ಹಾಂ ಸರ್.
ಮತ್ತೆ ಬಂದು ಇಲ್ಲಿ ಸೇಫ್ಟಿಯಾಗಿ ನಿಮ್ಮ ರಾಮನ ದರ್ಶನ ಮಾಡಿ ತಿರ್ಗಾ ಮನೆಗಳನ್ನ ಸೇರ್ಕೋಬೇಕು ಅಂತ ಕಳಕಳಿಯಾಗಿ ಕೇಳ್ಕೊಳ್ತಾ ಇದೀನಿ.
ಸರ್, ಆಮೇಲೆ ನೀವು ಶನಿವಾರ ಹೊಡೆದಿತ್ತು ಅನ್ನದಾಸೋಹ ಕಾರ್ಯಕ್ರಮ ಇದೆ ಅಂದ್ರು.
ಹೌದು, ಪ್ರತಿ ಶನಿವಾರ ಭಾನುವಾರ ಬರೋ ಭಕ್ತಾದಿಗಳಿಗೆ 12ರಿಂದ 4 ಗಂಟೆವರೆಗೂ ದಾಸೋಹಭವನ ಇದೆ ಟ್ರಸ್ಟ್ ವತಿಯಿಂದ, ರಾಮಗಿರಿ ಸೇವಾ ಟ್ರಸ್ಟ್ ವತಿಯಿಂದ ಇದೆ.
ಶನಿವಾರ ಎಷ್ಟು ಜನ ಸೇರ್ಬೋದು ನಾರ್ಮಲ್ ಶನಿವಾರದಲ್ಲಿ?
ಈ ನಾರ್ಮಲ್ ಶನಿವಾರ 300ರಿಂದ 1000 ಜನದವರೆಗೂ ಇರ್ತಾರೆ, ಬಂದೇ ಬರ್ತಾರೆ ಕಂಪಲ್ಸರಿ.
ಬಂದೇ ಬರ್ತಾರೆ ಸರ್. ಈಗ ಫಾರೆಸ್ಟ್ ಅವರು ಈಗ ಒಂದು ಅಮೌಂಟ್ ಅಂತ ಕಲೆಕ್ಟ್ ಮಾಡ್ತಿದಾರಲ್ಲ, ಅದು ದೇವಸ್ಥಾನ ಏನೋ ಪ್ರತಿಷ್ಠೆ ಕೈಲ?
ಹೌದು, ಇಲ್ಲ ಈಗ ಫಾರೆಸ್ಟ್ ಅವರು ಪರ್ ಹೆಡ್ 25 ರೂಪಾಯಿ ಕಲೆಕ್ಟ್ ಮಾಡ್ತಾ ಇದಾರೆ.
ಹಾಂ
ಅದು ನಮ್ಮ ದೇವಸ್ಥಾನ ಅಭಿವೃದ್ಧಿಗೆ ಬರ್ತಾ ಇಲ್ಲ, ಎಲ್ಲೋ ಹೋಗ್ತಾ ಇದೆ.
ಹಾಂ,
ಎಲ್ಲಿ ಹೋಗ್ತಾ ಇದೆ ಅಂತ ಯಾರಿಗೂ ಗೊತ್ತಿಲ್ಲ.
ಅದು ದೇವಸ್ಥಾನ ಅದರಿಂದ ನಾನು ಬರ್ಬೇಕಾದ್ರೆ ನೋಡಿದೆ, ರೋಡ್ಗಳು ಸರಿ ಇಲ್ಲ, ರಸ್ತೆನೂ ಚೆನ್ನಾಗಿಲ್ಲ.
ದೇವಸ್ಥಾನ ಅಭಿವೃದ್ಧಿಗಾಗ್ಲಿ ಇನ್ನೊಂದ್ ಕಾಲಿ ಕೊಡ್ತಾ ಇಲ್ಲ. ರಸ್ತೆನೂ ಚೆನ್ನಾಗಿಲ್ಲ, ಮತ್ತೆ ಅವರು ಯಾವ್ದಕ್ಕೆ ಅವಕಾಶ ಮಾಡ್ಕೊಡಲ್ಲ. ಇದಕ್ಕೆ
ಆಮೇಲೆ ಅವರು ಅಲ್ಲೇ ಹೇಳ್ತಾರೆ ಪ್ಲಾಸ್ಟಿಕ್ ಬಾಟ್ಲು ತರಂಗಿಲ್ಲ, ನೀರು ಕುಡಿಯೋಕೇನು ಇಲ್ಲ ಅಂತ. ಬಟ್ ಈ ಜಾಗದಲ್ಲಿ ಕುಡಿಯೋಕೆ ಸ್ವಲ್ಪ ನೀರು ವ್ಯವಸ್ಥೆ ಇದೆ, ಆದ್ರೆ ಮುಂದೆ ಮಧ್ಯದಲ್ಲಾಗ್ಲಿ ಮೇಲ್ಗಡೆ ಮೇಲೆ ಆಗ್ಲಿ ನೀರಿನ ವ್ಯವಸ್ಥೆನೂ ಎಲ್ಲೂ ಇಲ್ಲ.
ಈ ಮೇಲ್ಗಡೆ ದೇವಸ್ಥಾನದ ವತಿಯಿಂದ ರಾಮಗಿರಿ ಸೇವಾ ಟ್ರಸ್ಟ್ ಇಂದ ಎಲ್ಲಾ ವ್ಯವಸ್ಥೆ ಮಾಡಿದೀವಿ. ಕೆಳಗಡೆ ಫಾರೆಸ್ಟ್ ಅವ್ರ ಪಾರ್ಕಿಂಗ್ ಅಲ್ಲಿ ಯಾವುದೇ ನೀರಿನ ವ್ಯವಸ್ಥೆ ಮಾಡಿಲ್ಲ.
ವ್ಯವಸ್ಥೆ ಮಾಡಿಲ್ಲ.
ಹಾಗಾಗಿ ಅವರು ದಯಮಾಡಿ ಈ ಮುಖಾಂತರ ಅವರು ಅವ್ರಿಗೆ ಮನವರಿಕೆ ಆಗಿ ಮಾಡ್ಕೊಡ್ಬೇಕು.
ಅರಿವಾಗ
ಮತ್ತೆ ರಸ್ತೆ ಬರೋ ಭಕ್ತಾದಿಗಳಿಗೆ ಮುಖ್ಯವಾಗಿ ರಸ್ತೆ ಆಗ್ಬೇಕು.
ರಸ್ತೆ ಬೇಕು.
ಅದಕ್ಕೆ ಫಾರೆಸ್ಟ್ ವತಿಯಿಂದ ಆಗ್ಲಿ, ಶಾಸಕರ ವತಿಯಿಂದ ಆಗ್ಲಿ, MP ಅವ್ರ ವತಿಯಿಂದ ಆಗ್ಲಿ, ಯಾರ ಕಡೆಯಿಂದಾರ ಆಗ್ಲಿ ಬರೋ ಶ್ರಾವಣ ಮಾಸದಕ್ಕೆ ದಯಮಾಡಿ ಕೈ ಮುಗಿದು ಕೇಳ್ಕೊಳ್ತೀವಿ ನಿಮ್ಮಲ್ಲಿ, ರಸ್ತೆನ ಮಾಡಿಸ್ಕೊಡಿ. ಮತ್ತೆ ಮೆಟ್ಲುಗಳಲ್ಲಿ ಆ ಕಡೆ ಈ ಕಡೆ ರೈಲಿಂಗ್ಸ್ ಹೋಗಿದೆ, ಹತ್ತೋದಕ್ಕೆ ತುಂಬಾನೇ ತೊಂದರೆ ಆಗಿದೆ, ಅದನ್ನು ರೆಡಿ ಮಾಡಿಸ್ಕೊಡ್ಬೇಕಾಗಿ ಕೇಳ್ಕೊಳ್ತೀವಿ.
ಎಲ್ಲ
ನಮ್ಮ ಕೈಲಾದ ಸೇವೆನ ನಾವು ಮಾಡ್ತಾ ಇದೀವಿ. ಬರೋರಿಗೆ ಒಂದು 10 ಜನಕ್ಕಾಗ್ಲಿ 15 ಜನಕ್ಕಾಗ್ಲಿ ಅನ್ನ ಹಾಕ್ತಾ ಇದೀವಿ ಸಾವಿರಾರು ಜನಕ್ಕೆ. ಹಾಗಾಗಿ ಇನ್ ಮುಂದೆ ಈ ಸೇವೆನ ಹೆಚ್ಚು ಭಗವಂತ ನಮ್ಗೆ ನಮ್ಮ ಮುಖಾಂತರ ಬರೋ ಭಕ್ತಾದಿಗಳಿಗೆ, ನಮ್ಮ ಸ್ನೇಹಿತರುಗಳಿಗೆಲ್ಲ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತೀವಿ.
ಧನ್ಯವಾದ sir. Thank you sir.
Okay.
Thank you.
ಅದೇ ಇವಾಗ ಇಲ್ಲಿ ಧನುಷ್ಕೋಟಿ ಅಲ್ವಾ, ಅದು ರಾಮ ಸೀತೆ ಇದು ಮಾಡಿರೋದು.
ಹಾಂ, ರಾಮ ಬಿಲ್ ಹೊಡೆದು ಇದು ಮಾಡಿರೋದು. ಹ್ಮ್
ಅದು ಬಂದು ಇವಾಗ ನೀರು ಕಡಿಮೆ ಆಗಲ್ಲ, ವರ್ಷ ಪೂರ್ತಿ ಹಂಗೆ ಇರುತ್ತೆ.
ಹಾಂ
ಬೇಸಿಗೆಗಾಲದಲ್ಲಿ ಹಂಗೆ ಇರುತ್ತೆ, ಮಳೆಗಾಲದಲ್ಲಿ ಹಂಗೆ ಇರುತ್ತೆ. ಬೇಸಿಗೆಗಾಲದಲ್ಲಿ ಸ್ವಲ್ಪ ಕಡಿಮೆ ಆದ್ರೂ ಅದು ಆ ಥರನೇ ಕಾಣ್ತಿರುತ್ತೆ.
ಹ್ಮ್ ಕಾಣ್ತದೆ ಅದು ಎಷ್ಟು ನಿಮ್
ಒಂದು ಒಂದಡಿ ಎರಡಡಿ ಅಂತ ಇರುತ್ತೆ. ಅಂದ್ರೆ ಫಿಟ್ ಎಷ್ಟಿದೆ ಅಂತ ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ನೀರು ಕಡಿಮೆ ಆಯ್ತಾ ಆಯ್ತಾ ಕೆಳಗಡೆ ಹೋಗ್ತಾ ಇರುತ್ತೆ. ಜಾಸ್ತಿ ಬರಗಾಲ ಅಂತ ಅಂದಾಗ ನೀರು ಕಡಿಮೆ ಆಗ್ತಾ ಇರುತ್ತೆ. ಕಡಿಮೆ ಆದಾಗ ಕಡಿಮೆ ಆಗಲ್ಲ, ನೀರು ಕಡಿಮೆ ಆಗೋದೇ ಇಲ್ಲ.
ಬಟ್ ನೀರಂತೂ ಕಮ್ಮಿ ಆಗಲ್ಲ.
ಮತ್ತೆ ಇನ್ನೊಂದು ಇಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತ ಅಂದ್ರೆ, ಈ ನೀರನ್ನ ಇಲ್ಲಿಗೆ ಕಾಲು ತೊಳಿಯೋಕ್ಕಾಗ್ಲಿ, ತಿರ್ಗಾ ಆಮೇಲೆ ಎಲ್ಲದಕ್ಕೂ ಯೂಸ್ ಮಾಡ್ತಾರೆ.
ಹಾಂ,
ಊಟ ನಾವು ಪ್ರತಿ ಶನಿವಾರ ಭಾನುವಾರ ಮತ್ತೆ ಈ ಗೌರ್ಮೆಂಟ್ ಹಾಲಿಡೇ ಅಡಿಗೆ ಮಾಡ್ಬೇಕಾದ್ರೆ ಫಿಲ್ಟರ್ ನೀರು ತರಲ್ಲ ಇಲ್ಲಿ. ಇಲ್ಲಿ ತರದೇ ಇದೇ ನೀರು.
ಅದರಿಂದನೇ ಬಳಸ್ತಾರ. ಬಟ್ ಅದು ಕುಡ್ದಾಗಿಂದ ಕೆಮ್ಮು ನೆಗಡಿ ಅಂತ ಏನು ತೊಂದರೆ ಇಲ್ಲ ಅಣ್ಣ.
ಕುಡ್ದಾಗ ಏನೂ ಆಗಲ್ಲ. ಮತ್ತೆ ಇನ್ನೂ ಒಂದು ಯಾರು ನಂಬ್ತಾರೆ ಇಲ್ವೋ ಗೊತ್ತಿಲ್ಲ, ನಮಗಂತೂ ಬೆನಿಫಿಟ್ ತುಂಬಾನೇ ಇದೆ ಇಲ್ಲಿ.
ಹ್ಮ್ ಹ್ಮ್
ಇಲ್ಲೇನಂದ್ರೆ ಇವಾಗ ಕೆಮ್ಮಾಗಿರ್ಬೋದು, ನೆಗಡಿ ಆಗಿರ್ಬೋದು, ಮತ್ತೆ ಆ ಟೈಮಲ್ಲೆಲ್ಲ ಎಲ್ಲಕ್ಕೂ ನಾವು ಈ ನೀರನ್ನ ಯೂಸ್ ಮಾಡಿದ್ರೆ ನಾವು ತುಂಬಾ ಆರೋಗ್ಯವಾಗಿದ್ವಿ ಈ ನೀರಿಂದ.
ಹ್ಮ್ ಹ್ಮ್
ಬೇರೆಯವ್ರಿಗೆ ಹೆಂಗೋ ನಮ್ಗೆ ಗೊತ್ತಿಲ್ಲ, ಬೇರೆಯವರೆಲ್ಲ ಬಂದವ್ರು ಆಲ್ಮೋಸ್ಟ್ ಎಲ್ಲ ಫಿಲ್ಟರ್ ಇದೆ ಫಿಲ್ಟರ್ ಎಲ್ಲಿದೆ ಅಂತ ಹುಡುಕ್ತಾರೆ. ನಾವು ನ್ಯಾಚುರಲ್ ವಾಟರ್ ಯೂಸ್ ಮಾಡ್ತೀವಿ.
ಹಾಂ ಹ್ಮ್
ಮತ್ತೆ ಬರೋ ಪ್ರವಾಸಿಗರಿಗೆ ಅದೇ ಹೇಳೋದು ನಾವು, ಫಿಲ್ಟರ್ಗಿನ್ನ best natural water.
Natural water.
ನಾನು ಬಂದು ಪ್ರವಾಸೋದ್ಯಮ ಇಲಾಖೆಯಿಂದ ನನ್ನ ಟೂರಿಸ್ಟ್ ಪೊಲೀಸ್ ಅಂತ ಇಲ್ಲಿಗೆ ನೇಮಕ ಮಾಡಿದ್ದಾರೆ. ಇಲ್ಲಿ ನನ್ನ ಕೆಲಸ ಏನು ಅಂತಂದ್ರೆ, ನಿಮ್ಮಂಥ ಪ್ರವಾಸಿಗರು ಅಂತ ಅಂದ್ರೆ ಟೂರಿಸ್ಟ್ಗಳಿಗೆ ಬಂದು ಅವ್ರ ಗೈಡ್ಲೈನ್ಸ್ ಮಾಡುವಂಥದ್ದು, ವಿತ್ ಅವ್ರ ಪ್ರೊಟೆಕ್ಷನ್ ಕೊಡುವಂಥದ್ದು, ಅವ್ರಿಗೆ ಎಲ್ಲೆಲ್ಲಿ ಹೋಗ್ತಾರೋ ಅದನ್ನ ನೋಡಿ ಅಬ್ಸರ್ವ್ ಮಾಡಿ ಅವ್ರುಗಳನ್ನ ರಕ್ಷಣೆ ಮಾಡುವಂಥದ್ದು ಕೆಲಸ ನಂದು.
ಅಣ್ಣ ಹೆಸರು ನಿಮ್ಮದು?
ಗಂಗಾಧರ ಅಂತ.
Thanks ಅಣ್ಣ.
ಮತ್ತೆ ಇನ್ನೂ ಒಂದು, ಇಲ್ಲಿ ಬರೋ ಪ್ರವಾಸಿಗರುಗಳು ನಿಮ್ಮ ಹತ್ರ ಕೇಳ್ಕೊಳ್ಳೋದೇನು ಅಂತ ಅಂದ್ರೆ, ಪ್ರತಿ ಒಂದೊಂದು ವಿಡಿಯೋಗಳು ನಾನು ಹಾಕ್ತಾ ಇರ್ತೀನಿ.
ಹ್ಮ್
ಬರೋ ಪ್ರವಾಸಿಗರುಗಳು ಈ ಪ್ಲಾಸ್ಟಿಕ್ ಅನ್ನೋದನ್ನ ನಿಷೇಧ ಮಾಡಿದೀವಿ ನಾವು ರಾಮದೇವ್ರ ಬೆಟ್ಟದಲ್ಲಿ.
ಹ್ಮ್
ನಿಷೇಧ ಮಾಡಿದ್ರು ಇಲ್ಲಿ ಊಟ ತಿನ್ನೋದಾಗ್ಲಿ, ಚಿಪ್ಸ್ ತಿನ್ನೋದಾಗ್ಲಿ, ಚಾಕ್ಲೇಟ್ ಎಲ್ಲ ಎಲ್ಲೇ ಬೇಕಲ್ಲಿ ಬಿಸಾಡ್ತಿರ್ತೀರ.
ಹ್ಮ್
ಅದನ್ನ ಜಾಸ್ತಿ ತರೋದನ್ನ ಕಡಿಮೆ ಮಾಡಿ. ಅಲ್ಲಿ ಚೆಕ್ ಮಾಡ್ತಿರ್ತಾರೆ, ಆದ್ರೂ ನೀವು ಹ್ಯಾಮರ್ಸ್ ತಗೊಂಡ್ ಬಂದಿರ್ತೀರ. ಅದನ್ನ ಮಾಡಕ್ ಹೋಗ್ಬೇಡಿ.
ಹ್ಮ್
ನಿಮ್ ಬೆಟ್ಟ ಅಂತ ಅನ್ಕೊಳ್ಳಿ. ನಿಮ್ ಮನೇಲಿ ಯಾವ ತರ ಅದನ್ನ ಸ್ವಚ್ಛತೆಯಾಗಿ ಇಟ್ಕೊಂಡಿರ್ತೀರೋ ಆ ತರ ಬೆಟ್ಟನ ನೋಡ್ಕೊಂಡ್ರೆ ಇನ್ನು ಬೆಟ್ಟ ಇನ್ನೂ ಜಾಸ್ತಿ ಬೆಳೆಯುತ್ತೆ.
ನಿಮ್ಗೆ ಗೊತ್ತಿರೋ ಹಾಗೆ ಆಗಲೇ ಹೇಳಿದ್ರು ಅವರು, ಶ್ರೀ ರಾಮೇಶ್ವರ ಸ್ವಾಮಿ ದೇವಸ್ಥಾನ ಶ್ರೀರಾಮನು ಪೂಜೆ ಮಾಡೋಕ್ಕೋಸ್ಕರ ಲಿಂಗನ ರೂಪದಲ್ಲಿ ಇಲ್ಲಿ ಆರಾಧ್ಯ ದೈವ ಅಂತ ಲಿಂಗದ ರೂಪದಲ್ಲಿ ಪೂಜೆ ಮಾಡ್ತಿದ್ದ ಸ್ಥಳ ಇದು. ಮುಂದೆ ಹೋಗಿ ತೋರಿಸ್ತೀನಿ ಬನ್ನಿ ನಿಮಗೆ. ಅದ್ರ ಮುಂಚೆ ಇಲ್ಲೊಂದು ಕೊಳ ಇದೆ, ಆಗ್ಲೇ ಹೇಳಿದ್ರಲ್ಲ ಈ ಕೊಳದ ಬಗ್ಗೆ, ಇದೇ ಆ ಕೊಳ. ಇದೇ ಕೊಳದಲ್ಲಿ ಚಿನ್ನದ ರಥ ಮುಳುಗಿರೋದು ಅಂತ ಹೇಳ್ತಾರೆ. ಅದು ನಿಜನೋ ಸುಳ್ಳು ಅದು ನಮಗೂ ಗೊತ್ತಿಲ್ಲ, ಹಿರುಕ್ರು ಹೇಳಿರೋ ಮಾತದು. ಇದೇ ಶ್ರೀರಾಮ ದೇವರ ಆರಾಧ್ಯ ದೈವ ಶ್ರೀ ರಾಮೇಶ್ವರ ಸ್ವಾಮಿ ಸನ್ನಿಧಿ.
ಎಲ್ಲೂ ಡಿಫಿಕಲ್ಟ್ ಅನ್ನೋದಿಲ್ಲ. ಇದಿದೆ ನೋಡಿ, ಇದೇ ಒಂದು ಕೊನೆ ಹಂತ ಟಾಪ್ ವ್ಯೂಗೆ. ಇದು ಗೊತ್ತಿಲ್ಲ ಅಂದ್ರೆ ನಾನು ತೋರಿಸ್ಕೊಡ್ತೀನಿ. ಈಗ ನಿಮಗೆ ಮುಂದೆ ಕರ್ಕೋಗ್ತಿರೋದೆ ರಾಮದೇವ್ರ ಬೆಟ್ಟದಲ್ಲಿರೋ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬನ್ನಿ. ಈಗ ಇದನ್ನ ಮೇಲತ್ತಿ ಟಾಪ್ ವ್ಯೂ ಮುಂದೆ ಸುತ್ತ ಮುತ್ತಗಳು ಬರೀ ಬೆಟ್ಟಗಳೇ.